ಹಿಂಡಿಮಾರಮ್ಮನ ದೇವಸ್ಥಾನದ ಎದುರು ಭಾಗದಲ್ಲಿರುವಂತಹ ಸ್ವಾಮಿ. ಸಾಮಾನ್ಯವಾಗಿ ಕಾಳಭೈರವರನ್ನ ಉಗ್ರರೂಪಿ ಅಂತ ತಿಳಿದುಕೊಂಡಿದ್ದಾರೆ. ಅವರು ಶಕ್ತಿಶಾಲಿ ರಕ್ಷಕರಾಗಿದ್ದಾರೆ ಗೆಳೆಯರೇ. ಈ ಊರಿನ ರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನ ಕಾಳಭೈರವರು ಹೊಂದಿರುತ್ತಾರೆ. ಅದಕ್ಕೆ ಪೂರಕವಾಗಿ ನಾವಿಲ್ಲಿ ಮುಂದೆ ಸಪ್ತಮಾತೃಕೆಯ ದೇವಸ್ಥಾನವನ್ನ ನೋಡ್ಬೋದು.
ಇದು ಕಾಲಭೈರವೇಶ್ವರ. ವಾರದಲ್ಲಿ 2 ದಿನ ಪೂಜೆ ಇರ್ತದೆ, ಮಂಗಳವಾರ, ಶುಕ್ರವಾರ. ಈ ಸಪ್ತ ಮಾತೃಕೆಯರು ಇವರನ್ನ, ಈ ಕಾಲಭೈರವೇಶ್ವರನ ಏಕೆ ಇಲ್ಲಿ ಕೂರಿಸ್ತಾರೆ ಅಂತಾರೆ, ಊರಿನ ರಕ್ಷಣೆಗೋಸ್ಕರ. ಇವರು ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ. ಆ ತರಹ ಮಾಡಿ ಇವರನ್ನ ಇಲ್ಲೇ ನೆಲೆಸೋದಕ್ಕೆ ಹೇಳಿ ಇವರನ್ನ ಇಲ್ಲೇ ನೆಲೆಸಿದ್ದಾರೆ.
ವೀಕ್ಷಕ ಮಿತ್ರರೇ ನೋಡಿ, ಇವತ್ತು ಹಿಂಡಿಮಾರಮ್ಮನ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಸೇರಿದ್ದಾರೆ. ಪೂಜೆ ಸೇವೆ ಕೈಂಕರ್ಯಗಳನ್ನು ಕೂಡ ಇಲ್ಲಿ ನೆರವೇರಿಸಲಾಗ್ತಾ ಇದೆ. ಹಾಗೆ ತಾಯಿಗೆ ಒಳ್ಳೆ ರೀತಿಯಲ್ಲಿ ಇವತ್ತು ಹೂವಿನ ಡೆಕೋರೇಷನ್ ಕೂಡ ಚೆನ್ನಾಗಿ ಆಗಿವೆ. ಕುಲದೇವತೆಯಾಗಿರುವಂತಹ ಹಿಂಡಿಮಾರಮ್ಮನ ಕೊಂಡೋತ್ಸವ ಆಗುವಂತಹ ದಿವಸದಲ್ಲಿ ಇವತ್ತು ನಮ್ಮ ಊರಿನಲ್ಲಿ ನಾನು ಈ ತಾಯಿಯ ಒಂದು ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ ಗೆಳೆಯರೇ. ಸಪ್ತ ಗ್ರಾಮಗಳ ಶಕ್ತಿ ದೇವತೆ ಹಿಂಡಿಮಾರಮ್ಮನ ಕೊಂಡೋತ್ಸವ ಕೂಡ ಇವತ್ತು ಆಗ್ತಾ ಇದೆ. ವರ್ಷದಲ್ಲಿ ಎಲ್ಲೇ ಇದ್ರೂ ಕೂಡ ದೇಶ ವಿದೇಶಗಳಿಂದ ಈ ತಾಯಿಯನ್ನು ನೋಡಲಿಕ್ಕೆ ಬರ್ತಾರೆ ಗೆಳೆಯರೇ. ಇವತ್ತು ಎಲ್ಲ ಒಂದೂರಲ್ಲ, ನಮ್ಮ Agara, ಮಾಂಬಳ್ಳಿ, ಕಿನ್ಕಳ್ಳಿ, ಕಟ್ನವಾಡಿ, ಬಸಾಪುರ, ಬನ್ನಿಸಾರಿಗೆ, ಚಿಕ್ಕ ಉಪ್ಪಾರ ಬೀದಿ ಸಪ್ತ ಗ್ರಾಮಗಳಿಂದ ನಡೆಯುವಂತಹ ಸಪ್ತಮಾತೃಕೆಯರು ನೆಲೆಸಿರುವಂತಹ ಸ್ಥಳ. ನಮ್ಮ ಹಿಂಡಿ ಮಾರಮ್ಮನಿಗೆ ಮಾಡುವಂತಹ ಕೊಂಡೋತ್ಸವ ದೊಡ್ಡ ಜಾತ್ರೆ ಆಗುತ್ತೆ. ಗೈಸ್, ಹೇಗಿದೆ ತಾಯಿ ಕುಲದೇವತೆ ಹಿಂಡಿ ಮಾರಮ್ಮನಿಗೆ ಹೂವಿನ ಅಲಂಕಾರವನ್ನ ಮಾಡಿದರೆ. Hi, okay okay okay, thank you. <laughs> ನೋಡಿದ್ರಾ, ಬಹಳಷ್ಟು ಹೂವಿನ ಅಲಂಕಾರದಿಂದ ಇವತ್ತು ಕಂಗೊಳಿಸ್ತಾ ಇದೆ ಹಿಂಡಿ ಮಾರಮ್ಮನ ಸನ್ನಿಧಾನ. ಆದ್ರೆ ಎಲ್ಲ ಹೂವಿನ ಅಲಂಕಾರ ಮಾಡಿ ಇವಾಗ ಸಿದ್ಧತೆ ಮಾಡಿದ್ದಾರೆ ನೋಡಿ ಗೈಸ್. ಇದು ನಮ್ಮ ಊರಿನ, ನಮ್ಮ ಮನೆಯ ಕುಲದೇವತೆ ಹಿಂಡಿ ಮಾರಮ್ಮನ ಸನ್ನಿಧಾನ. ನೋಡ್ತಾ ಇದ್ದೀರಾ ಗಣಪತಿ ದೇವಸ್ಥಾನ. ಗಣಪತಿಯವರ ಉಪಸ್ಥಿತಿ ಕೂಡ ಇದೆ. ಮುಂದೆ ಅಲ್ಲಿ ಬ್ರಾಹ್ಮಿಣಿ, ಹೀಗೆ ವೈಷ್ಣವಿ, ಮಹೇಶ್ವರಿ ತಾಯಿ, ವರದಮ್ಮ, ಮತ್ತೆ ಅಲ್ಲಿ ವರಾಹಿ ತೋರಿಸ್ತಾ ಇದ್ದಾರೆ ನೋಡಿ. ಒಂದ್ ಕಡೆಯಿಂದ ಊರಿನ ಸಪ್ತಮಾತೃಕೆ ದೇವಸ್ಥಾನ ಇದು. ಹಾಗೆ ಮುಖ್ಯ ದೇವತೆ ಬಂದು ಕೊಡೆಯಾಳದ ಹಿಂಡಿಮಾರಮ್ಮ ಅಂತ ಹೇಳಿ, ಎದುರು ಬದುರಾಗಿ ಕೂತಿರುವಂಥದ್ದು ವರದ ಲಕ್ಷ್ಮಿ ಮತ್ತು ಕೊಡೆಯಾಳದ ಹಿಂಡಿಮಾರಮ್ಮ. ಮತ್ತು ಈ ಒಂದು ದೇವಸ್ಥಾನದಲ್ಲಿ ನೀವು ತಾಯಿಯನ್ನು ಎದುರು ಬದುರು ನೋಡ್ತೀರಾ. ಹಾಗೆ ಅಲ್ಲಿ ಮುಂದೆ ವರಾಹಿ ಮತ್ತು ಚಾಮುಂಡೇಶ್ವರಿ ವೀರಭದ್ರ ಸ್ವಾಮಿಯ ಉಪಸ್ಥಿತಿಯು ಕೂಡ ಇದೆ.
ಸಪ್ತಗ್ರಾಮದ ಶಕ್ತಿ ದೇವತೆ ಕೊಡೆಯಾಲದ ಹಿಂಡಿಮಾರಮ್ಮನ ಜಾತ್ರಾ ಮಹೋತ್ಸವ ಕೂಡ ಆಗ್ತಾ ಇದೆ ಗೆಳೆಯರೇ. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ತಾಯಿಯನ್ನ ದರ್ಪಣದ ಮುಖಾಂತರ ದರ್ಶನವನ್ನ ಮಾಡುವಂಥದ್ದು. ಹಾಗಾಗಿ ಕನ್ನಡಿಯಿಂದ ದರ್ಶನವನ್ನ ಮಾಡುವಂಥದ್ದು ಗೆಳೆಯರೇ. ತಾಯಿ ಹೆಸರು ಬಂದು ಕೊಡೆಯಾಲದ ಹಿಂಡಿಮಾರಮ್ಮ ಅಂತೇಳಿ. ಓಕೆ, ಚಿಕ್ಕಮ್ಮ ತಾಯಿಯ ಒಂದು ಉಪಸ್ಥಿತಿಯು ಕೂಡ ಇದೆ. ಅಗರದ ಹಿಂಡಿಮಾರಮ್ಮನ ಪಕ್ಕದಲ್ಲಿ ನೆಲೆಸಿರುವಂತಹ ಚಿಕ್ಕಮ್ಮ ತಾಯಿಯ ಒಂದು ಮೂರ್ತಿಯನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಗೆಳೆಯರೇ. ಮೂಲ ಅರ್ಚಕರಾದಂತಹ ಮಾದೇಗೌಡರು ಇದ್ದಾರೆ.
ಕಚನೋಡಿಲಿ ತಂಗಿದ್ದು, ಅಲ್ಲಿ ಕಚನೋಡಿಲಿ ತಂಗಿದ್ದು. ಅಲ್ಲಿ ಒಂದು ಮನೆಗೆ ನೀರು ಕೇಳಕ್ ಹೋಗಿ ಮಡಿ ನೀರು ಕೊಡವ ಅಂದದ್ಕ ಅದು ಹೋಗಮ್ಮ ಯಾವ ಮಡಿ ನೀರು ಅಂದಾಗ ಅವರು ಒಂದು ಕೂಸು ತೊಟ್ಟಿಲಿತ್ತು. ತೊಟ್ಟಿಲಿದ್ದ ಹೋಗಿ ಸಾವಿರದಾಗ ಕುಂಟಾಗೋಗ್ಬಿಡ್ತು, ನಡ್ಕೊಂಡು ಕರೆದೋಯ್ತು. ಆಗ ಮಾಯಾಗೋಗಿ ಒಂದು ಹಳ್ಳಿ ಮಾರ್ತ ಕೂತ್ಕೊಂಡಾಗ ಒಂದು ಹಳ್ಳಿ ಮಾರ್ತ ತಿರುಗರು ಎಣ್ಣದ ಪುಟ್ಟ ತಕೊಂಬಂದು ಪುಟ್ಟ ಮೇಲೆ ಕೂತ್ಕೊಂಡು ಇಲ್ಲಿ ಬಂದು ತಂಗಿರೋದು. ಇಲ್ಲಿ ತಂಗಿ ಯಾರು ಯಾರು ಗಾನ ಮುದ್ದಪ್ಪ ಅಂದ್ಬಿಟ್ಟು ಗಾಣ ಆಡ್ತಿತ್ತು. ಅವರ 7 ಗಾಣ ಎಣ್ಣ 7 ಜೊತೆ ಎತ್ತು ಸಾಯಿಸ್ಬಿಟ್ಟದ್ಕ ಯಾರ ಸಾಯಿಸ್ಬಿಟ್ಟು ಕರೆದೋಗಾರಲ್ಲ ಅಂದದ್ಕ ಅವಳಿದ್ದು ನಾನೇ ಅಂದ್ಬಿಟ್ಟು ಕನಸು ಕನಸ್ಕೊಂಡಾಗ ದೇವಸ್ಥಾನ ಕಟ್ಟಿ ಅವರು ರೆಡಿ ಮಾಡಿ ಆಗ ಇದು ಎಲ್ಲ ಸೇರಿ ನ್ಯಾಯ ಮಾಡಿ ಸುಣ್ಣ ಕೊಡೋರು ಒಬ್ರು ಅಗರದಲ್ಲಿ, ಒಬ್ರು ಕುಂಬಳಕಾಯಿ ತರಿಯಕ್ ಬರ್ತಾರೆ ಪಣ್ಣ ಇವರು ಉಗ್ರಾಣದವರು, ಅವರು ಒಬ್ರು ಪೊಂಗ ಕೊಡಕ ಪಣ್ಣ ಇವರು ಪೊಂಗೇರಿ ಇವರು ಈ ತರ ಮಾಡಿ ಅವ್ರಿಗೆ ಆ ಥರ ರೂಲ್ಸ್ ಮಾಡಿ ಇದು ಮಾತ್ರ ಕೊಂಡಕ್ಕ ಮಾಂಬಳಿಂದ ಕೊಂಡ ಮರ ತರಿಯೋರು ಅವರು, ಕೊಂಡಕ್ಕ ಬರೋರು ಅವರು. ಇಲ್ಲಿ ಸೆಟ್ಗಳು ಅಂದ್ಬಿಟ್ಟು ಪಟ್ಟಣದಮ ಸತ್ಗ ಸೂರಿ ಪಾನಿ ಎತ್ಕೊಂಬಂದು ಅವರು ಮೆರವಣಿಗ ಅವ್ರು ಒಬ್ಬೊಬ್ರಿಗೆ ಒಂದೊಂದು ಖಾತಾ ವಹಿಸಿ ಇಲ್ಲಿ ನಿಂಗಾಯ್ತಿರ್ಗ ಅವರು ನಿಂತ್ಕೊಂಡು ಹಬ್ಬ ಮಾಡ್ಬೇಕು. ಅವ್ರು ಎಲ್ಲ ಕರ್ಸಿನಲ್ಲಿ ಹಾಕೊಂಡು ಹಬ್ಬ ಮಾಡ್ಬೇಕು. ಮಾಡ್ಕೊಂಡು ಅದ್ದೂರಿಯಾಗ ಹಬ್ಬ ನಡೀತಾ. ನಾವು ಇದು ಒಕ್ಕಲಿಗರು, ನಾವು ಪೂಜಾರಿಗಳು ಮಾಡ್ಕೊಂಡು ಹೋಯ್ತಿರೋದು.
Hindi maaramma, Agara Hindi Maramma meravanige ಇವತ್ತು, ಮೆರವಣಿಗೆ ಕೊಂಡೋತ್ಸವ ಇವತ್ತು Agara ಹಿಂಡಿ ಮಾರಮ್ಮ.
ಅಗರದ ಶ್ರೀ ತಾಯಿ ಹಿಂಡಿ ಮಾರಮ್ಮನವರ ವಿಜೃಂಭಣೆಯ ಕೊಂಡೋತ್ಸವವು ನೆರವೇರುತ್ತಿದೆ. ಇದಕ್ಕೆ ಸುತ್ತಾರು ಹತ್ತಾರು ಹಳ್ಳಿಯ ಜನರು ಮತ್ತೆ ಭಕ್ತಾದಿಗಳು ಭಾಗವಹಿಸಿ ಈ ಕೊಂಡೋತ್ಸವದಲ್ಲಿ ಅದ್ದೂರಿಯಾಗಿ ತಾಯಿಯ ಮೆರವಣಿಗೆಯನ್ನು ಒಗ್ಗೂಡಿ ಗ್ರಾಮಸ್ಥರೆಲ್ಲ ಸೇರಿ ಅದ್ದೂರಿಯಾಗಿ ಹಬ್ಬವನ್ನು ಆಚರಿಸಿದರೆ ಎಲ್ಲರಿಗೂ ಶುಭವಾಗಲಿ. ಮತ್ತೆ ತಾಯಿ ಹಿಂಡಿ ಮಾರವ್ವ ಎಲ್ಲರಿಗೂ ಸುಖ ಸಂತೋಷ ನೀಡಿ ಕಾಲ ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆ ನೀಡಿ ಸಮೃದ್ಧಿಯಾಗಿ ಗ್ರಾಮಸ್ಥರನ್ನು ಅನುಕೂಲತೆಯಿಂದ ಕಾಪಾಡಲಿ ಅಂತ ನಾವು ಹೇಳ್ತಾ ಇದ್ದೀವಿ ಸರ್.
ನಮ್ಮ Agara ದ ಹಿಂಡಿಮಾರಮ್ಮನ ಜಾತ್ರೆಯಲ್ಲಿ ಭಕ್ತಾದಿಗಳು ಬಾಯಿಗೆ ಬೀಗವನ್ನ ಹಾಕಿಸಿಕೊಳ್ಳಲಿಕ್ಕೆ ಇಲ್ಲಿ ಸಾಲು ಸಾಲಾಗಿ ನಿಂತಿದ್ದಾರೆ. ಸೊ ಬಹಳಷ್ಟು ಕಡೆಯಿಂದ ಬಂದು ತಾಯಿಗೆ ಈ ಒಂದು ಸೇವೆಯನ್ನು ಮಾಡ್ತಾರೆ ವೀಕ್ಷಕ ಬಂಧುಗಳೇ. ಹಾಗೆ ಕಿನ್ಕಳ್ಳಿ ಕಟ್ನವಾಡಿ ಗ್ರಾಮಸ್ಥರ ಬಂಧುಗಳೇ ಇಲ್ಲಿ
ಹಬ್ಬಗಳಿದು
ನೋಡಿ ಎಲ್ಲ ದೇವಸ್ಥಾನದ ಮುಂಭಾಗದಲ್ಲಿ ಬಂದು, ಓಕೆ,
ಎಲ್ಲ ಒಂದೇ ಊರ ಹಬ್ಬ. ಇದು ಕಿಂಗೆ ಸೂರಪುರದ ಹಬ್ಬ ಕಣ.
ದೇವಸ್ಥಾನದ ಮುಂಭಾಗದಲ್ಲಿ ಬಂದು ಕಿನ್ಕಳ್ಳಿ ಗ್ರಾಮಸ್ಥರು, ಕಟ್ನವಾಡಿ ಗ್ರಾಮಸ್ಥರು ಬಂದು ಇಲ್ಲಿ ಕುಣಿತಾ ಇದ್ದಾರೆ.
ಏಳೂರು ಹಬ್ಬ ಸೇರುದ ಏಳೂರು ಏಳೂರು.
ಅಲ್ಲಿಂದ ನೋಡ್ತಾ ಇದ್ದೀರಾ ನೀವು. ಸೊ ನಮ್ಮ ಕೊಡೆಯಾಲದ ಹಿಂಡಿಮಾರಮ್ಮನ ದೇವಸ್ಥಾನಕ್ಕೆ ಬಹಳಷ್ಟು ಜನ ಭಕ್ತರು ಬಾಯಿಗೆ ಬೀಗವನ್ನ ಹಾಕಿಸಿಕೊಳ್ಳುವಂತಹ ಒಂದು ಆಚರಣೆ ಕೂಡ ಇದೆ. ನೋಡಿ ಎಷ್ಟು ಜನ ಇಲ್ಲಿ ನೆರೆದಿದ್ದಾರೆ ಅಂತೇಳಿ. ಹಾಗೆ ಅಲ್ಲಿ ಮುಂದೆ ಕಿನ್ಕಳ್ಳಿ, ಕಟ್ನವಾಡಿ, ಕುಣಿಗಳಿಂದ ಕುಣಿಗಳೆಲ್ಲ ಬನ್ನಿಸಾರಿಗೆ, ಬಸಾಪುರ, Agaramamballi ಗ್ರಾಮದ ಜನತೆಗಳು ಇಲ್ಲಿ ರಂಗವನ್ನ ಹಾಡ್ತಾ ಇದ್ದಾರೆ. ಸೊ ರಂಗ ಅಂದ್ರೆ ಕುಣಿತವನ್ನ ದೇವರ ಮುಂದೆ ಹಾಡುವಂಥದ್ದು, ಕುಣಿಯುವಂಥದ್ದು. ಸೊ 12 ರಂಗಗಳಿವೆ. ಹಾಗೆ ಇಲ್ಲಿ ನೋಡಿ ಬಾಯಿಗೆ ಬೀಗವನ್ನ ಹಾಕಿಸಿಕೊಳ್ಳುವಂತಹ ಭಕ್ತಾದಿಗಳು ಎಷ್ಟು ಜನ ಇಲ್ಲಿ ನೆರೆದಿದ್ದಾರೆ ಅಂತೇಳಿ. ಹಿಂಡಿಮಾರಮ್ಮನ ಕೊಂಡೋತ್ಸವದ ಸಮಯದಲ್ಲಿ ಎಲ್ಲ ಕಾಲದಲ್ಲೂ ಬತ್ತಿದ್ರೂ ಕೂಡ ಈ ಸಂದರ್ಭದಲ್ಲಿ ನೀರಿನ ಹರಿವು ಜಾಸ್ತಿ ಆಗುತ್ತೆ. ಇದಕ್ಕೆ ಹೊನ್ನಹೊಳೆ, ಸುವರ್ಣವತಿ ನೀರು ಅಂತ ಹೇಳಿ ಕರಿತೀವಿ ನಾವು. ಕಪಿಲ ಮಹರ್ಷಿಗಳು ಹಿಂದೆ ತನ್ನ ಕಮಂಡಲದಲ್ಲಿ ಗಂಗೆಯನ್ನ ತಂದು ಈ ಒಂದು ನೀಲಗಿರಿ ಪರ್ವತದಲ್ಲಿ ಕೂತು ತಪಸ್ಸನ್ನ ಮಾಡ್ತಾ ಇರ್ತಾರೆ. ಆ ತಪಸ್ಸನ್ನ ಮಾಡುವಂತಹ ಸಂದರ್ಭದಲ್ಲಿ ಅವರ ಒಂದು ಕಮಂಡಲದಲ್ಲಿದ್ದಂತಹ ಗಂಗೆ ಉತ್ತರಾಭಿಮುಖವಾಗಿ ಹರಿದು ಬೀಳುತ್ತೆ. ಇದನ್ನ ನೋಡಿದಂತಹ ಕಪಿಲ ಮಹರ್ಷಿ ಮುಂದೆ ನಂದೀಶ್ವರನನ್ನ ಪ್ರಾರ್ಥನೆ ಮಾಡಿ ಈ ಒಂದು ಭಾಗದಲ್ಲಿ ಒಂದು ನದಿ ಉತ್ಪತ್ತಿ ಆಗಲಿಕ್ಕೆ ಅವರು ಸಹಾಯ ಮಾಡ್ತಾರೆ. ಮುಂದೆ ಇದು ಹೊನ್ನಹೊಳೆ ಸುವರ್ಣವತಿ ನೀರು ಅಂತೇಳಿ ಕರೆಯಲಾಯಿತು. ಈ ಕಾರಣದಿಂದ ಈ ಹೊನ್ನೆಹೊಳೆ ಸೃಷ್ಟಿಯಾಯಿತು ಅಂತ ಹೇಳ್ತೀವಿ ನಾವು. ಇವಾಗ ನಾವು ಈ ಸುವರ್ಣವತಿ ನೀರೇನಿದೆ ಇದು ಗಜ್ಜಲಹಟ್ಟಿಯಿಂದ ಹುಟ್ಟಿ ಬರುತ್ತೆ ಅಂತೇಳಿ ಒಂದು ಪ್ರತೀತಿ ಇದೆ ಗೆಳೆಯರೇ. ಈ ಹೊನ್ನಹೊಳೆ ಅಥವಾ ಸುವರ್ಣವತಿ ನೀರು ಏನಿದೆ ಇದರಲ್ಲಿ ಮುಳುಗಿ ಭಕ್ತಾದಿಗಳು ಹಿಂಡಿಮಾರಮ್ಮನ ಬಳಿಯಲ್ಲಿ ಅಡ್ಡ ನಮಸ್ಕಾರವನ್ನ ಮಾಡಿ ದರ್ಶನ ಮಾಡುವಂಥದ್ದು ಒಂದು ಪ್ರತೀತಿ. Agara ದ ಹಿಂಡಿಮಾರಮ್ಮನ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಈ ರಾಮೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, 24 ಮನೆ ತೆಲುಗು ಶೆಟ್ಟಿ ಕುಲಬಾಂಧವರು ಪ್ರತಿ ವರ್ಷ ಸೊ ಮುಂದೆ ಅಲ್ಲಿ ಪೊಂಗಲನ್ನು ಕೂಡ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಸೊ ಸಿಹಿ ಪೊಂಗಲನ್ನು ಮಾಡಿ ತಂಬಿಟ್ಟನ್ನು ಮಾಡಿ ತಾಯಿಗೆ ಅರ್ಪಿಸುವಂಥದ್ದು ಅವರ ಒಂದು ವಾಡಿಕೆಯಾಗಿದೆ. ಹಳೇ ಕಾಲದಿಂದಲೂ ಕೂಡ ಇದು ನಡೆದು ಬಂದಿರುವಂತಹ ಒಂದು ಪದ್ಧತಿ. ಅದು ರಾಮೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಈ ಒಂದು ತಂಪನ್ನು ಮಾಡಿ ತಾಯಿಗೆ ಎಡೆಯನ್ನು ಇಡ್ತಾರೆ ಗೆಳೆಯರೇ. ಇದೇ ವಿಶೇಷತೆ. ಸೊ ತಪ್ಪದೇ ತಾಯಿಗೆ ತಂಪನ್ನು ಮಾಡುವಂತಹ ಕೆಲಸವನ್ನು ಪ್ರತಿ ವರ್ಷ ಜನ ಈ ಒಂದು ಭಕ್ತರು ಮಾಡ್ತಾರೆ ಗೆಳೆಯರೇ. ಅದನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ. ದೇಶದ ಎಲ್ಲ ಭಾಗದಿಂದ ಊರಿನಿಂದನೂ ಕೂಡ ಈ ಒಂದು ಸ್ಥಳಕ್ಕೆ ಬಂದು ತಾಯಿಯ ಸೇವೆಯನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಮಾಡಿ ಕೊನೆಗೆ ತಾಯಿಗೆ ಅದನ್ನು ಎಡೆಯನ್ನು ಇಡ್ತಾರೆ ಗೆಳೆಯರೇ. ನೋಡಿದ್ರಲ್ಲ? ಸೊ ಇದು ನಮ್ಮ ವರ್ಷದ ಹಬ್ಬದಲ್ಲಿ ಪ್ರಮುಖವಾದಂತಹ ಒಂದು ಅಂಶ. ನೀವಿಲ್ಲಿ ಅದನ್ನು ಕಾಣ್ತಾ ಇದ್ದೀರಾ ಗೆಳೆಯರೇ. ಹಾಂ ಹಾಂ ಓಕೆ ಓಕೆ. ನೋಡಿ ಎಲ್ಲ ಪಾಪ. Okay, thank you thank you thank you. Okay okay. ಇಲ್ಲಿ 12 ರಂಗದಲ್ಲಿ ಮೊದಲಿಗೆ ಸೊ ಮಾಂಬಳ್ಳಿ ಗ್ರಾಮದ ಜನತೆಗಳು ಇಲ್ಲಿ ಕುಣಿತವನ್ನ ಆಡ್ತಾ ಇದ್ದಾರೆ, ನೋಡ್ಬೋದು ನೀವು ಗೆಳೆಯರೇ. ನೋಡ್ತಾ ಇದ್ದೀರಲ್ಲ. ಸೊ ಮೊದಲಿಗೆ ಮಾಂಬಳ್ಳಿ ಗ್ರಾಮದ ಜನತೆಗಳು ಬಂದು ಇಲ್ಲಿ ಕುಣಿತವನ್ನ ಆಡ್ತಾ ಇದ್ದಾರೆ. ಹೀಗೆ ಮುಂದೆ ಈಗ ಚಿಕ್ಕ ಉಪ್ಪಲಗೇರಿ, ಕಟ್ನವಾಡಿ, ಬಸಪುರ ಎಲ್ಲ ಗ್ರಾಮದಿಂದ ಬಂದು ಕೂಡ ಈ ಒಂದು ಸ್ಥಳದಲ್ಲಿ ಕುಣಿತವನ್ನ ಮಾಡಲಾಗತ್ತೆ ಗೆಳೆಯರೇ. ಸೊ ಇದು ಈ ಊರಿನ ವಿಶೇಷತೆ. ಒಟ್ಟಾರೆಯಾಗಿ 12 ರಂಗಗಳಿವೆ. Agara ದ ವೀರ ಆಂಜನೇಯ ಸ್ವಾಮಿ ಸನ್ನಿಧಾನ, ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ ಏನಿದೆ ನೋಡಿ, ಇದೆ ಹಿಂಡಿ ಮಾರಮ್ಮನ ಕೊಂಡ. ಪ್ರತಿ ವರ್ಷ ಇದೇ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಕೊಂಡವನ್ನು ಹಾಕಲಾಗುತ್ತೆ. ಏಳೂರಿನ ಗ್ರಾಮದ ಜನತೆಗಳು ಕೂಡ ಬಂದು ಈ ಒಂದು ಸ್ಥಳದಲ್ಲಿ ಕುಣಿತವನ್ನ ಮಾಡ್ತಾರೆ ಗೆಳೆಯರೇ. ನೋಡಿ ಹೇಗಿದೆ, ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸಿ ತಾಯಿಯ ಭಕ್ತಿಯಲ್ಲಿ ಎಲ್ಲರೂ ಕೂಡ ಸೇರಿದ್ದಾರೆ ಇಲ್ಲಿ. <laughs> ಆ ಕೊಂಡದಿಂದ ನೋಡಿ ಇಲ್ಲಿ Agara ದಲ್ಲಿ ನಮ್ಮ ನಾಯಕ ಬಂಧುಗಳ ಚಾವಡಿ ಬೀದಿ ಏನಿದೆ, ಇಲ್ಲಿಯೂ ಕೂಡ ಕುಣಿತಗಳನ್ನ ಕುಣಿತಾ ಇದ್ದಾರೆ, ನೋಡ್ಬೋದು.
ಹೇಗಿದೆ ಗೆಳೆಯರೇ? ಸೊ ಪ್ರತಿಯೊಂದು ಊರಲ್ಲೂ ಕೂಡ ಈ ತರ ಅವರವರ ಗ್ರಾಮದ ಚಾವಡಿ ಬೀದಿಯಲ್ಲಿ ರಂಗವನ್ನ ಆಡ್ತಾರೆ. ಕೊಂಡೆ ಏನಿದೆ ಅದನ್ನು ಮುಗಿಸಿ ಮೆರವಣಿಗೆ ಮುಂದೆ ಹೋಯ್ತು. ಭಕ್ತಾದಿಗಳೆಲ್ಲ ಆ ಕೊಂಡಕ್ಕೆ ನಮಿಸಿ ಆ ಒಂದು ದುಳಿತವನ್ನ ಹಣೆಗೆ ಲೇಪಿಸಿ ತದನಂತರ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ತೆರಳುವಂಥದ್ದು ಆಚರಣೆ ಆಗ್ಲಿಂದನೂ ಕೂಡ ಬಂದಿರುವಂತಹ ಒಂದು ಪದ್ಧತಿ ಗೆಳೆಯರೇ. ನೋಡಿ, Agara ದ ಮುಂಭಾಗ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದೀನಿ. ಸೊ ಕೊಂಡದ ಬಳಿಯಲ್ಲಿದ್ದೀನಿ. ನೋಡಿ ಹೇಗಿದೆ ಸುತ್ತೂರಿನ 7 ಗ್ರಾಮಸ್ಥರು ಮಾಡುವಂತಹ ದೊಡ್ಡ ಹಬ್ಬ. ನೋಡಿ ಗೆಳೆಯರೇ, ಹೇಗೆ ಕೊಂಡ ಏನಿದೆ ತಾಯಿ ಇದೇ ತಾನೇ ಇಲ್ಲಿ ಕೊಂಡವನ್ನ ಹಾದು ಇದೇ ತಾನೇ ಹೊರಟಿದೆ. ಮುಂದೆ ಭಕ್ತಾದಿಗಳು ಹೇಗೆ ಇಲ್ಲಿ ನೆರೆದಿದ್ದಾರೆ ಅನ್ನೋದನ್ನ ನೀವು ಕಣ್ ತುಂಬ್ಕೋಬಹುದು. ಸೊ ಏಳೂರು ಗ್ರಾಮ 18 ಕೋಮಿನ ಜನ ಮಾಡುವಂತಹ ಹಬ್ಬ ಇದು. ಸೊ ಆ ಕೊಂಡವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಾ.
ಕೊಡೆಯಲಾದ ಇಂಡಿ ಮಾರಮ್ಮನ ಹಬ್ಬವನ್ನ ಅನೇಕ ಸಾವಿರಾರು ಗ್ರಾಮದವರು, ಅನೇಕ ಜಿಲ್ಲೆಯವರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹಲವಾರು ಇಂಜಿನಿಯರ್ಗಳು ಈ ಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಓದ್ತಾ ಇದ್ದಾರೆ, ಕೆಲಸದಲ್ಲಿದ್ದಾರೆ.
ಹಾ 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 ಹಾ
ಅವರು ಕೂಡ ಪ್ರತಿ ವರ್ಷ ಕೂಡ ಯಾವುದೇ ಕಾರಣಕ್ಕೂ ಕೂಡ ಈ ಹಬ್ಬವನ್ನ ನೋಡದೇ ಇರೋದಕ್ಕೆ ಅವರು ಖಂಡಿತ ಇರೋದಿಲ್ಲ. ಈ ಒಂದು ಹಬ್ಬವನ್ನ ಸುಮಾರು ಒಂದು ಹತ್ತಾರು ರಾಷ್ಟ್ರಗಳಿಂದ ಬಂದು ಕಣ್ತುಂಬ ಈ ಕೊಂಡೋತ್ಸವವನ್ನ ನೋಡಿ ತಾಯಿ ಹಿಂಡಿ ಮಾರವಳ ದರ್ಶನವನ್ನ ಮಾಡಿಕೊಂಡು ಅವರು ನಾಳೆ ಅಥವಾ ನಾಳಿದ್ದು ಈ ಹಬ್ಬವನ್ನ ಕಣ್ತುಂಬ ನೋಡಿಕೊಂಡು ಅವರು ಅನೇಕ ದೇಶ ವಿದೇಶಗಳಿಗೆ ಹೋಗ್ತಾರೆ. ಅವರು ಮುಂದೇನು ಕೂಡ ಈ ಹಬ್ಬ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ನಿಲ್ಲೋದು ಇಲ್ಲ. ಸುಮಾರು 120ನೇ ವರ್ಷದ ಹಬ್ಬ ಇದು.
ಹೌದೌದು.
120ನೇ ವರ್ಷದ ಹಬ್ಬವನ್ನ ನಮ್ಮ ಸಾಹೇಬರು ಶ್ರೀಕಾಂತ್ ಸಾಹೇಬರು DYSP ಆಗಿ ಇವತ್ತು ಹೋಗ್ತಾ ಇದ್ದಾರೆ. ಅವರು ಮುಂದಿನ ವರ್ಷ ಅವ್ರು ಎಲ್ಲೇ ಇದ್ರು ಕೂಡ ಈ ಹಬ್ಬದ ದಿನ ತಾವು ಬರಬೇಕು ಅಂತೇಳಿ ಅವರ ಆಶೀರ್ವಾದ ಈ ಗ್ರಾಮಗಳ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ಕಂಡರಿಯದ ನಾನು ಕೂಡ 45 ವರ್ಷಗಳಿಂದ ಈ ಹಬ್ಬವನ್ನ ನೋಡ್ತಾ ಇದ್ದೇನೆ. ಶ್ರೀಕಾಂತ್ ಸಾಹೇಬ್ರು ಇವತ್ತು ಮಾಡಿರೋ ಬಂದೋಬಸ್ತ್ ಇರ್ಬೋದು, ಯುವಕರಿಗೆ ಅವರ ಮನೆ ಮಕ್ಕಳು ಸ್ನೇಹಿತರು ಅನ್ನೋ ಭಾವನೆಯಿಂದ ಅವರು ನಿನ್ನೆ ಕೆಳಗ್ ಬಿದ್ರು. ಅವರು ಕೆಳಗ್ ಬಿದ್ರು ಕೂಡ ಏನಾಗ್ಲಿಲ್ಲ. ಇವತ್ತು ಯುವಕರು ಏನೋ ಅನಿರೀಕ್ಷಿತ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಅವ್ರನ್ನೇ ಕೂಡ ಬೆಂತಟ್ಟಿ ಕಳಿಸ್ರು ರಾತ್ರಿ. ಅದೇ ರೀತಿ ಮುಂದೆ ಬರುವಂತ ಅನೇಕ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ನಮ್ಮ ಶ್ರೀಕಾಂತ್ ಸಾಹೇಬ್ ರೀತಿಯೇ ಸಹಕಾರವನ್ನು ಕೊಡ್ಲಿ. ಈ ಹಬ್ಬ ಯಶಸ್ವಿಯಾಗಿ ಮುಂದೆನೂ ಕೂಡ ನೂರಾರು ವರ್ಷಗಳ ಇತಿಹಾಸ ಇರ್ಲಿ ಅಂತ ಹೇಳಿ ಟಿವಿ ಮಾಧ್ಯಮದವರು, ಯೂಟ್ಯೂಬ್ ಮಾಧ್ಯಮದವರು ಎಲ್ಲರೂ ಕೂಡ ಆಯುಸು ಆರೋಗ್ಯವನ್ನು ಕೊಡ್ಲಿ, ಸಾಹೇಬರಿಗೆ ಜೈ ಅಂತ ಹೇಳಿ.
ಕೊಂಡವನ್ನ ಮುಗಿಸಿ ಇದೇ ತಾನೇ ನೋಡಿ Agara ದ ಗ್ರಾಮದ ಒಳಗೆ ತಾಯಿಯ ಒಂದು ಮೆರವಣಿಗೆ ಆಗ್ತಾ ಇದೆ, ಗಮನಿಸಿ ಗೆಳೆಯರೇ. ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ತಾಯಿಯ ಮೆರವಣಿಗೆ ಬಂದಿದೆ, ನೋಡ್ತಾ ಇದ್ದೀರಾ? ಹಾ, ಓಕೆ. ಇದು ಅವಾಗ್ಲಿಂದನೂ ಕೂಡ ನಡ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಸೊ ಮುಂದೆ ಇಲ್ಲಿ ಮಾಸ್ತಮ್ಮನ ಗುಡಿಯು ಕೂಡ ಇದೆ, ಬನ್ನಿ ಹಾಗೆ ಮುಂದೆ ಹೋಗೋಣ. ಇಲ್ಲಿ Agara ದ ಒಳಭಾಗದಲ್ಲಿ ಮಾಸ್ತಮ್ಮನವರ ಒಂದು ಗುಡಿಯು ಕೂಡ ಇದೆ. ಇದೇ ಮಾಸ್ತಮ್ಮನ ಗುಡಿಯಿಂದ ಕೊಂಡಕ್ಕೆ ಬೆಂಕಿಯನ್ನು ತೆಗೆದುಕೊಂಡು ಹೋಗುವಂಥದ್ದು ಒಂದು ಆಚರಣೆಯು ಕೂಡ ಇದೆ ಗೆಳೆಯರೇ.
ಈಗ ನಮ್ಮ ಮನೆಯಿಂದಲೇ ಬೆಂಕಿ ಕೊಡೋದು, ಈ ಮನೆಯಿಂದ, ಈ ದೇವಸ್ಥಾನದಿಂದ ಇವಾಗ ಕೊಡಬೇಕು.
ಬೆಂಕಿ ಹೋಗೋದು. ಓಕೆ ಓಕೆ, ಇಲ್ಲಿಂದ ಮುಂದೆ ಕೊಂಡಕ್ಕೆ ಬೆಂಕಿ ಹೋಗುತ್ತೆ.
ಇಲ್ಲಿ ಒಂದು ಹೋಗುತ್ತೆ.
ಹಾ, ನಾಡದೇಶದ ಪುಟ್ಸುಬ್ಬಣ್ಣವರು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾಡದೇಶದ ಪುಟ್ಸುಬ್ಬಣ್ಣವರು ಕೂಡ ಬಂದು ಜಾಯ್ನ್ ಆದರು. ಸೊ Agara ದ ಗ್ರಾಮದ ಮುಂದೆ ಇಲ್ಲಿ ತಾಯಿಯ ಮೆರವಣಿಗೆ ಆಗ್ತಾ ಇದೆ, ನೋಡ್ಬೋದು ನೀವೆಲ್ಲ. ನೋಡಿ, ಭಕ್ತಾದಿಗಳು ಹಾಹಾಕಾರದಿಂದ ಕೂಗ್ತಾ ಇದ್ದಾರೆ ಗೆಳೆಯರೇ. ಸೊ okay okay okay. So ಇಲ್ಲೇ ಮುಂದೆ ಕೊನೆಯಿಂದ ಹೀಗೆ ಇಲ್ಲಿ ಕೊನೆ ಆಗುತ್ತೆ. ಹಾ, ಆಯ್ತಾಯ್ತು. ಮಾಂಬಳ್ಳಿಯ ಮುಖ್ಯ ಬೀದಿಯಲ್ಲಿ ಹಿಂಡಿಮಾರಮ್ಮನ ಧೂಳು ಮೆರವಣಿಗೆ ಪ್ರಾರಂಭವಾಗಿದೆ. ಊರಿನ ನಾಡದೇಶದ ಗೌಡರು ಎಲ್ಲರೂ ಸಮ್ಮುಖವಾಗಿ ಇಲ್ಲಿ ನೆರೆದಿದ್ದಾರೆ ಗೆಳೆಯರೇ. ಸೊ ನಮ್ಮ ಮಾಂಬಳ್ಳಿ ಬಸವಣ್ಣ ದೇವರ ಮೊಮ್ಮಗರಾದಂತಹ ರಮೇಶಪ್ಪನವರು ಇಲ್ಲೂ ಕೂಡ ಇದ್ದಾರೆ ಮತ್ತು ನಾಡದೇಶದ ಬಿ ಪುಟ್ಸುಬ್ಬಣ್ಣವರು ಕೂಡ ಇದ್ದಾರೆ. ಹಾಗೆ ಊರಿನ ಯಜಮಾನರೆಲ್ಲ ಇಲ್ಲಿ ಸೇರಿ ತಾಯಿಯ ಮೆರವಣಿಗೆಗೆ ಸಾಕ್ಷಿಯಾಗಿದ್ದಾರೆ, ನೋಡ್ಬೋದು ನೀವು. ರಾಮಲಿಂಗೇಶ್ವರ ಚೌಡೇಶ್ವರಿಯ ದೇವಸ್ಥಾನದ ಅರ್ಚಕರ ಮನೆಯವರಾದಂತಹ ನಂಜಪ್ಪನವರ ಮನೆಯಿಂದ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದವನ್ನ ಹಂಚಲಾಗ್ತಾ ಇದೆ ಗೆಳೆಯರೇ, ನೋಡ್ಬೋದು ನೀವು. ಸೊ ಹಾಗೆ ಇಲ್ಲಿ ಮಜ್ಜಿಗೆ ಪಾಯಸಗಳನ್ನು ಕೂಡ ನೀಡಲಾಗ್ತಾ ಇದೆ.
ಸೊ ದೇವರಿಗೆ ಹೋಗುವಂತಹ ದಾರಿಯಲ್ಲಿ ಪ್ರತಿಯೊಂದು ಕಡೆ ಕೂಡ ಕರ್ಪೂರಗಳನ್ನು ಕಸಿ ತಾಯಿಯನ್ನು ಬರಮಾಡಿಕೊಳ್ಳುತ್ತಾರೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಫ್ಲೆಕ್ಸ್ಗಳನ್ನು ಕೂಡ ಇಲ್ಲಿ ನೀವು ಕಾಣ್ಬೋದು ಗೆಳೆಯರೇ. ಇಲ್ಲೂ ಕೂಡ ನೋಡ್ತಾ ಇರ್ಬೋದು ನೀವು, ಬಾತು ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡ ಬೀದಿಯ ಯುವಕರು ಕೂಡ ಇಲ್ಲೇ ಇದ್ದಾರೆ. ಕೈ ಹಾಯ್ ಮಾಡ್ರು. ನೋಡಿ, ನಮ್ಮ ಸ್ನೇಹಿತರೆಲ್ಲ ಇಲ್ಲೇ ಇದ್ದಾರೆ ಗೆಳೆಯರೇ. ಸೊ ದೊಡ್ಡ ಬೀದಿಯಲ್ಲಿರುವಂತಹ ನಮ್ಮ ಯುವಕರು ತಾಯಿ ಹಿಂಡಿ ಮಾರಮ್ಮನ ಒಂದು ಮೆರವಣಿಗೆಗೆ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಹಾಯ್ ಮಾಡಿ. Okay, thank you, thank you. O Keshav ಅವರೇ ನಮಸ್ಕಾರ. ಬಿ ಪುಡ್ಸುಬ್ಬಣ್ಣ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಹಿಂದೆ ಇಲ್ಲಿ ನಮ್ಮ ಹಿಂದೆ ಮಾದೇಶ್ವರ ಸ್ವಾಮಿ ದೇವಸ್ಥಾನ ಅಂತಿದ್ರಂತೆ. ಇದು ಆ್ಯಕ್ಚುಲಿ ಬಂದು ರಾಮಲಿಂಗೇಶ್ವರ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ಸೊ ತಾಯಿಯವರ ಮೆರವಣಿಗೆ ಇಲ್ಲಿ ಬಂದು ಕೊನೆಯಾಗುತ್ತೆ. ರಾಮಲಿಂಗೇಶ್ವರ ಚೌಡೇಶ್ವರಿ ಅಮ್ಮನವರ ಒಂದು ಉಪಸ್ಥಿತಿ ಇದೆ. ಹಾಗೆ ನಮ್ಮ ಊರಿನ ಗ್ರಾಮಸ್ಥರಾದಂತಹ ಗಾಳಣ್ಣ, ನಮ್ಮ ಸಿದ್ದಪ್ಪಾಜಿ ಗಾಳಿ ಮಹಾದೇವ ಅಂತೇಳಿ ನಮ್ಮ ಸಿದ್ದಪ್ಪಾಜಿ ಸ್ವಾಮಿಯ ಅರ್ಚಕರು ಇವರು. ನೋಡಿ, ಇವರಲ್ಲಿ ಒಂದು ಮುದ್ರೆ ಇದೆ, ನೀವು ಗಮನಿಸ್ಬೋದು. ಸಪ್ತಗ್ರಾಮಗಳ 20 ಕೋಮಿನ ಜನಗಳ ಒಂದು ಕುಲಕಸುಬು ಏನಿದೆ ಅದನ್ನು ಈ ಒಂದು ಮುದ್ರೆಯಲ್ಲಿ ಒತ್ತಲಾಗಿದೆ ಗೆಳೆಯರೇ. ಸೊ ಅದಕ್ಕೆ ಸಾಕ್ಷಿಯಾಗಿರುವಂಥದ್ದು ಶಿವಲಿಂಗ. ಸೊ ಈ ಒಂದು ಮುದ್ರೆಯನ್ನು ಹಿಡಿದು ಎಲ್ಲ ಕಡೆನೂ ಕೂಡ ಈ ಗಾಳಿ ಮಹಾದೇವನವರು ಮೆರವಣಿಗೆಗೆ ಹೋಗ್ತಾರೆ ತಾಯಿ ಜೊತೆಯಲ್ಲಿ. ಸೊ ಅದು ಕೂಡ ಈ ನಮ್ಮ ಮಾಂಬಳ್ಳಿ ಗ್ರಾಮದ ಒಂದು ಐತಿಹಾಸಿಕ ಹಿನ್ನೆಲೆ ಅಂತ ಹೇಳ್ಬೋದು. ಇದು ದಂಡ್ಕೋಲು ಅಂತನಾ? ಓಕೆ, ನೋಡಿ, ಇದು ಕೂಡ ದಂಡುಕೋಲು ಅಂತ ಹೇಳ್ತಾ ಇದ್ದಾರೆ ನಮ್ಮ ಗ್ರಾಮಸ್ಥರು. ನೋಡ್ರಲ್ಲ ಗೆಳೆಯರೇ, ಇದು ನಮ್ಮ ಊರಿನ ಮಾಂಬಳ್ಳಿ, ನಮ್ಮ Agaramamballi ಏಳೂರಿನ ಗ್ರಾಮದ ಇತಿಹಾಸ. ಗಮನಿಸ್ಬೋದು, ತಾಯಿ ವಾಪಸ್ ಹಿಂದೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಲಾಸ್ಟ್ ಆಗಿದೆ. ಬಾಲಗುರುಮೂರ್ತಿ ಅಂಕಾಳಮ್ಮನ ಪರಮೇಶ್ವರಿ ದೇವಸ್ಥಾನ ಎದುರು ಭಾಗದಲ್ಲಿ ತಾಯಿ ಮೆರವಣಿಗೆ ಹಾಕ್ತಾ ಇದೆ. ಇಲ್ಲೂ ಕೂಡ ಬಂದಂತಹ ಭಕ್ತಾದಿಗಳಿಗೆ ನೋಡಿ ಎಲ್ಲ ಥರದ ಪ್ರಸಾದಗಳನ್ನ ವಿನಿಯೋಗ ಮಾಡ್ತಾ ಇದ್ದಾರೆ ಗೆಳೆಯರೇ. ಇಲ್ಲಿ ನೋಡ್ಬೋದು, ಪಾನಕಲ್ವಂತೆ ಸರ್ಬತ್ತಂತೆ, ನಿಂಬೆಹಣ್ಣಿನ ಸರ್ಬತ್ತನ್ನ ಕೂಡ ಜನಗಳಿಗೆ ನೀಡ್ತಾ ಇದ್ದಾರೆ ನೋಡಿ. ಹಾಗೆ ಅಂಕಾಳ ಪರಮೇಶ್ವರಿ ದೇವಸ್ಥಾನದ ಇಲ್ಲಿರುವಂತಹ ಮನೆಯಿಂದನೂ ಕೂಡ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ ಗೆಳೆಯರೇ. ಮುಂದೆ ಇಲ್ಲಿ ವೈದ್ಯನಾಥೇಶ್ವರ ಸ್ವಾಮಿಯ ದೇವಸ್ಥಾನ ನೋಡ್ಬೋದು. ಸೊ ಒಳಗಡೆ ಪಟ್ಟದ ರಾಣಿ ಅಮ್ಮನವರ ನೋಡ್ತಾ ಇದ್ದೀರಾ. ಇದು ಮುಂದೆ ಮುಂದೆ ಬರುತ್ತೆ ತಾಯಿಯ ಮೆರವಣಿಗೆ, ಇದರ ಹಿಂದೆ ಬರುತ್ತೆ ಗೆಳೆಯರೇ. ಭಕ್ತಾದಿಗಳ ಹಾಹಾಕಾರ ಹೇಗಿದೆ, ಎಲ್ಲರೂ ಕೂಡ ಬಹಳ ಸೊಗಸಾಗಿ ಅಮ್ಮನವ್ರನ್ನ ಬರಮಾಡ್ಕೋತಾ ಇದ್ದಾರೆ. ವೈದ್ಯನಾಥೇಶ್ವರ ಸ್ವಾಮಿಯ ಬಳಿಯಲ್ಲಿದೆ ತಾಯಿ ಹಿಂಡಿಮಾರಮ್ಮ ಧೂಳು ಮೆರವಣಿಗೆ ಆಗ್ತಾ ಇರುವಂತದ್ದು ನೋಡ್ತಾ ಇದ್ದೀರಲ್ಲ.
ಸೊ ಹಾಗೆ ತಾಯಿಯ ಮೆರವಣಿಗೆ ಹೀಗೆ ಮುಂದೆ ಸಾಗ್ತಾ ಇದೆ. ಸೊ ನಮ್ಮ ಗ್ರಾಮದ ಮಾಂಬಳ್ಳಿ ರಾಜಣ್ಣವರು ಕೂಡ ಇದ್ದಾರೆ, ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ ನೋಡಿ ಗೆಳೆಯರೇ. ಮಾಂಬಳ್ಳಿ ಗ್ರಾಮಸ್ಥರು ಕೂಡ ಇಲ್ಲಿ ನೆರೆದಿದ್ದಾರೆ. ಹಾಗೆ ತಾಯಿಯ ಮೆರವಣಿಗೆ ಹಿಂದೆ ಬರ್ತಾ ಇದೆ. ಬನ್ನಿ ಹಾಗೆ ಮುಂದೆ ಹೋಗೋಣ, ಮುಂದೆ ಹೇಗಿದೆ ಅನ್ನೋದನ್ನು ಕೂಡ ನೋಡೋಣ. ನೋಡಿ, ನಮ್ಮ ಈ ಒಂದು ಕಡೆಯಿಂದನೂ ಕೂಡ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ತಾಯಿ ಮೆರವಣಿಗೆ ಆಗ್ತಾ ಇದೆ. ಮುಂದೆ ಇಲ್ಲಿ ನಮ್ಮ ಯುವಕರು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಕೂಡ ಪ್ರಸಾದ ವಿನಿಯೋಗ ಆಗ್ತಾ ಇದೆ ಗೆಳೆಯರೇ, ನೋಡ್ಬೋದು ನೀವು. ಆಯ್ ಮಾಡಿ, ಆಯ್ ಮಾಡಿ. ನಮ್ಮ ಮಾಂಬಳ್ಳಿ ಸಾಹುಕಾರ ರಮೇಶಪ್ಪನವ್ರ ಜೊತೆಲಿ ನಮ್ಮ ಶಿವಪ್ಪನವರು ಕೂಡ ಇದ್ದಾರೆ. ಈ ಒಂದು ತಾಯಿಯ ಮೆರವಣಿಗೆ ಸಾಕ್ಷಿಯಾಗಿದ್ದಾರೆ ಗೆಳೆಯರೇ. ಆಯ್ತು, thanks. ನಮ್ಮ ಮಾಂಬಳ್ಳಿ ನಂಜುಂಡಸ್ವಾಮಿ ಅವರು ಕೂಡ ಇದ್ದಾರೆ ಮತ್ತು ಪ್ರಕಾಶ್ ಅಣ್ಣ, ನಮ್ಮ ಕುಲ ಬಾಂಧವರಾದಂತಹ ಪುಣ್ಣಯ್ಯನವರು ಕೂಡ ಇದ್ದಾರೆ. ಸೊ ಹಿಂಡಿ ಮಾರಮ್ಮನ ಜಾತ್ರೆಗೆ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ ಗೆಳೆಯರೇ. ಹಿಂಡಿ ಮಾರಮ್ಮನ ಒಂದು ಜಾತ್ರೆ ಧೂಳು ಮೆರವಣಿಗೆ ಏನಿದೆ, ಸೊ ನಮ್ಮ ಮಾಂಬಳ್ಳಿ ಗ್ರಾಮದ ಎಲ್ಲ ಕುಲ ಬಾಂಧವರು ಕೂಡ ಸೇರಿದ್ದಾರೆ. ಈ ಹಬ್ಬವನ್ನ ಅನ್ಯೋನ್ಯವಾಗಿ ಇವರು ಆಚರಿಸೋದನ್ನ ನಾವು ಪ್ರತಿ ವರ್ಷವೂ ಕೂಡ ಕಾಣ್ಬೋದು. ಸೊ ನೋಡ್ತಾ ಇದ್ದೀರಾ ಮಾಂಬಳ್ಳಿಯ ಧೂಳು ಮೆರವಣಿಗೆಯ ನಮ್ಮ ತಾಯಿ ಕೊಡೆಯಾಲದ ಹಿಂಡಿ ಮಾರಮ್ಮನ ಉತ್ಸವ ಮಾಂಬಳ್ಳಿಯ ಗ್ರಾಮದ ಪ್ರಮುಖ ಬೀದಿಗೆ ಬಂದಿದೆ ಗೆಳೆಯರೇ. ಸೊ ನೋಡಿ ಭಕ್ತಾದಿಗಳು ಹೇಗೆ ಸುತ್ತಲೂ ಕೂಡ ನೆರೆದಿದ್ದಾರೆ ಅಂತ. ನಮ್ಮ ಮಾಂಬಳ್ಳಿ ನಮ್ಮ ಸ್ನೇಹಿತರು ದೇವರಾಜು ಕೂಡ ಇದ್ದಾರೆ. ಆಯ್ ಮಾಡಿ ದೇವರಾಜ್, thank you. Devanna, Revanna, Ravi. ಸ್ವಲ್ಪ ಸೈಡ್ ಬಿಡಿ, ಸ್ವಲ್ಪ ಸೈಡ್ ಬಿಡಿ ಅಣ್ಣ, ಸ್ವಲ್ಪ ಸೈಡ್ ಬಿಡಿ. ಸೊ ನೋಡ್ತಾ ಇದ್ದೀರಲ್ಲ.